ಆನೇಕಲ್ ಪಟ್ಟಣದಲ್ಲಿ ಸಂವಿಧಾನ ದಿನಾಚರಣೆಯನ್ನ ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಭವ್ಯವಾಗಿ ಆಯೋಜಿಸಲಾಯಿತು. ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮಂಜುನಾಥ್ ವಿ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಸಂವಿಧಾನದ ಮೌಲ್ಯಗಳು, ನಾಗರಿಕರ ಹಕ್ಕು ಮತ್ತು ಸಾಮಾಜಿಕ ನ್ಯಾಯದ ತತ್ವಗಳ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಅಂಬೇಡ್ಕರ್ ಅವರ ರಾಷ್ಟ್ರ ನಿರ್ಮಾಣದ ಕೊಡುಗೆಯನ್ನ ಸ್ಮರಿಸಿ ಭಾರತದ ಸಂವಿಧಾನವು ಸಮಾನತೆ ಮತ್ತು ಬಂಧುತ್ವದ ಮೌಲ್ಯಗಳನ್ನು ಪ್ರತಿಪಾದಿಸುವ ಮಹತ್ವದ ದಾಖಲೆಯಾಗಿದೆ. ಆನೇಕಲ್ನ ಎಎಸ್ಪಿ ಆಟದ ಮೈದಾನದಿಂದ ಗುರುಭವನದವರೆಗೆ ಬೆಳ್ಳಿ ರಥದಲ್ಲಿ ಸಂವಿಧಾನ ಪೀಠಿಕೆ ಮತ್ತು ಅಂಬೇಡ್ಕರ್ ಭಾವಚಿತ್ರದ ಮೆರವಣಿಗೆ ಸಂಭ್ರಮದಿಂದ ಸಾಗಿತ್ತು. ಮೆರವಣಿಗೆಯ ಮೊದಲು ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಲಾಯಿತು. ಗುರುಭವನದವರೆಗೆ ಸಾಗಿದ ಈ ಮೆರವಣಿಗೆಗೆ ಸ್ಥಳೀಯರು ಬೆಂಬಲ ವ್ಯಕ್ತಪಡಿಸಿದ್ದು, ಸಂವಿಧಾನದ ಸಂದೇಶಗಳನ್ನು ಜನರಲ್ಲಿ ತಲುಪಿಸುವ ಮಹತ್ವದ ಜಾಗೃತಿ ವೇದಿಕೆಯಾಯಿತು. ಸಂವಿಧಾನದ ಮಹತ್ವ, ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯ ಕುರಿತು ವಿದ್ಯಾರ್ಥಿಗಳಿಗೆ ವಿಶೇಷ ಉಪನ್ಯಾಸಗಳನ್ನು ಆಯೋಜಿಸಲಾಗಿತ್ತು. ಯುವ ಪೀಳಿಗೆಗೆ ಸಂವಿಧಾನದ ತಿಳುವಳಿಕೆ ಮೂಡಿಸುವ ಉದ್ದೇಶ ಯಶಸ್ವಿಯಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣ, ತಹಶೀಲ್ದಾರ ಶಶಿಧರ್ ಮಾಡ್ಯಾಳ್, ಡಾಕ್ಟರ್ ಎಸ್ ಗೋಪಾಲರಾಜು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ Ramakrishna, Attibele chief officer Nanjundaswamy, C D P O Mahesh, ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕ ಲಕ್ಷ್ಮಣ್ ರೆಡ್ಡಿ, ಚಿನ್ನಪ್ಪ ಅಂಜನಾಳ್ ಸೇರಿದಂತೆ ಸ್ಥಳೀಯ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಸಮಾಜ ಸೇವಕರು ಹಾಗೂ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಂವಿಧಾನ ದಿನಾಚರಣೆಗೆ ವಿಶೇಷ ಸೊಬಗು ತಂದರು. ನಾಗರಿಕರು, ಸಮಾಜ ಸೇವಕರು ಮತ್ತು ಅಧಿಕಾರಿಗಳ ಸಕ್ರಿಯ ಭಾಗವಹಿಸುವಿಕೆಯಿಂದ ಆನೇಕಲ್ ಸಂವಿಧಾನ ದಿನಾಚರಣೆ ಉತ್ಸವಮಯವಾಗಿ ನೆರವೇರಿತು.
ಭಾರತದ ಸಂವಿಧಾನದ ದಿನಾಚರಣೆಯನ್ನು ಇವತ್ತು ರಾಜ್ಯದ ಸರ್ಕಾರ ರಾಜ್ಯ ಸರ್ಕಾರ ಇವತ್ತು ದೇಶಾದ್ಯಂತ ಇವತ್ತು ಈ ಸಂವಿಧಾನ ದಿನಾಚರಣೆಯನ್ನು ನವೆಂಬರ್ ಇಪ್ಪತ್ತಾರನೇ ತಾರೀಕು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ನಮ್ಮ ತಾಲೂಕಿನಲ್ಲೂ ಕೂಡ ಸಂವಿಧಾನ ದಿನಾಚರಣೆಯನ್ನು ನಮ್ಮ ತಾಲೂಕು ಆಡಳಿತ ವರ್ಗ ಇವತ್ತು ಆಚರಣೆ ಮಾಡುವಂಥ ಕೆಲಸವನ್ನು ಹಮ್ಮಿಕೊಂಡಿದೆ. ಎಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಓದ್ಕೋಬೇಕು. ಅದು ಬಡವರಿಗೋಸ್ಕರ, ಹಿಂದುಳಿದವ್ರಿಗೋಸ್ಕರ, ಎಲ್ಲ ಜಾತಿಲಿರ್ತಕ್ಕಂಥ ಬಡವರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಆ ಸಂವಿಧಾನವನ್ನು ರಚನೆ ಮಾಡೋದು ಮಾಡಿದಂಥ ಒಂದು ಸಂದರ್ಭ. ಅದರ ಇವತ್ತು ಫಲ ಇವತ್ತು ಎಲ್ಲ ಕಡೆನೂ ಸಿಗ್ತಾ ಇದೆ. ಇವತ್ತು ಸಂವಿಧಾನವನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಸಂವಿಧಾನ ಇರ್ತಕ್ಕಂಥ ಆಶಯಗಳನ್ನ ಅರ್ಥ ಮಾಡಿಕೊಂಡು ಎಲ್ಲರೂ ಕೂಡ ಸಮಾನತೆಯನ್ನು ಕೊಡುವಂಥ ಕೆಲಸ ಇವತ್ತು ಮಾಡಬೇಕು ಅಂತುವಂಥದ್ದು ಎಲ್ಲರ ಉದ್ದೇಶ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ತುಂಬ ಕಾರ್ಯಕ್ರಮ ನಡೆಸುವ ಮುಖಾಂತರ ಆ ನಿಟ್ಟಿನಲ್ಲಿ ನಡೀತಾ ಇದೆ.
ನಾವು ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ದಿನವನ್ನು ಆಚರಣೆ ಮಾಡಬೇಕು ಅಂತೇಳಿ ಚರ್ಚೆ ಮಾಡಿದಾಗ ಕೆಲವು ಆಯ್ದ ಮುಖಂಡರುಗಳನ್ನು ನಾನು ಸಮಾಲೋಚನೆ ಮಾಡಿದಾಗ ಅವರು ಸ್ಪಷ್ಟವಾಗಿ ನಮ್ಗೆ ನಿರ್ದೇಶನ ಕೊಟ್ಟರು, ಸರ್ ಎಲ್ಲರನ್ನೂ ನೀವು ಭೇಟಿ ಮಾಡ್ತಾ ಹೋದರೆ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ, ನಿಮ್ಮ ಐಡಿಯಾ ಪ್ರಕಾರ ಮಾಡಿ, ನಾವು ನಿಮಗೆ ಬೆನ್ನೆಲುಬಾಗಿ ನಿಂತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ಹೇಳಿ ನಮಗೆ ಸದಾ ಏನೋ ಒಂದು ವಾರದಿಂದ ನಮ್ಮ ಜೊತೆನೇ ಇದ್ದು ಈ ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ನಮ್ಮ ಜೊತೆಗಿದ್ದು ಕಾರ್ಯಕ್ರಮ ಯಶಸ್ವಿಗಳು ಕೂಡ ಕಾರಣರಾಗಿರ್ತಕ್ಕಂಥ ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಾವು ಕಾರ್ಯಕ್ರಮವನ್ನು ಮಾಡಬೇಕು. ಇಲ್ಲಿ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಐದು ತಾಲೂಕುಗಳಿದ್ರು ಕೂಡ ಐದು ತಾಲೂಕು ಹೋಗಿ ಬ್ಯಾಕ್ವೇಟಲ್ಲಿ ಇಂದ ನಾವು ವಸಂತ ನಗರದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಆಚರಣೆ ಮಾಡಬೇಕು ಅಂತ ಪ್ರೋಗ್ರಾಮ್ ಇದ್ದಿದ್ದು. ನಮಗೆ ಶುಕ್ರವಾರ ಸಂಜೆ ಆರು ಗಂಟೆಯಲ್ಲಿ ನಮಗೆ ಕಮಿಷನರ್ ಆಫೀಸಿಂದ ಕರೆ ಮಾಡಿ, ನಿಮ್ಮ ಆನೇಕಲ್ ತಾಲೂಕು ರಿಸರ್ವೇಷನ್ ಕಡೆ ನೀವು ಅಲ್ಲೇ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ನೀವು ಬರೋದು ಬೇಡ, ನೀವು ದೂರ ಆಗುತ್ತೆ ಅಂತ ಹೇಳಿದ್ರು. ನಮಗೆ ತುಂಬ ಖುಷಿ ಆಯಿತು, ಇದೊಂದು ಭಾಗ್ಯ ಸೌಭಾಗ್ಯ ನಮ್ಗೆ ಸಿಕ್ತಲ್ಲ ಅಂತೇಳಿ ನಾವು ಅನೇಕ ಚರ್ಚೆಗಳನ್ನು ಮಾಡಿದಾಗ ನಮ್ಮದೇ ಆದಂಥ ಇಲಾಖೆಯಿಂದ ಒಬ್ಬ ಉಪನ್ಯಾಸಕರನ್ನ ಯಾರಾದರೂ ಹುಡ್ಕೋಬೇಕಂದಾಗ ನಮ್ಮದೇ ಸಮುದಾಯದವರಂಥ ಉಪನ್ಯಾಸಕ ಕೂಡ ಸಿಕ್ಕಿದ್ರು. ಅದು ನಮಗಿನ್ನೂ ಬಹಳ ಹೆಮ್ಮೆ ಆಯಿತು. ನಾವು ಅದೇ ರೀತಿ ನಾವು ಮಾಡಿದಾಗ ಇಲ್ಲ ಇನ್ವಿಟೇಷನ್ಸ್ ಅನ್ನ ಮಾಡಿ ಇನ್ವಿಟೇಷನ್ಸ್ ಮಾಡಿದಾಗ ಮೊದಲು ನಾವು ಎಮ್ ಎಲ್ ಎ ಅವರಿಗೆ ಇದು ಮಾಡಬೇಕು. ಎಮ್ ಎಲ್ ಎ ಅವರು ನಮಗೆ ಕೈಗೆ ಸಿಗಲಿಲ್ಲ, ಅವರೆಲ್ಲ ಹೊರಗಡೆ ಇದ್ರು. ಹಾಗಾದರೂ ಕೂಡ ನಾವು ಹೋಗಿ ನೆಗ last two three days back ಅವ್ರಿಗೆ ಕೊಟ್ಟಾಗ ಅವರು ಕೂಡ ಖುಷಿಯಾಗಿ ಬರ್ತೀವಂದರು. ಅವರು ಬಂದರು, ಸ್ವಲ್ಪ ಲೇಟಾಗಿ ಬಂದು ಕೂಡ ಭಾಳ ಖುಷಿಯಾಗಿ ಬಂದು ಅಂಬೇಡ್ಕರ್ ಸ್ಟ್ಯಾಚುಗೆ ಮಾಲಾರ್ಪಣೆ ಮಾಡಿ ಅವರ ಕಾರ್ಯಕ್ರಮ ಯಶಸ್ವಿಗೆ ಯಶಸ್ವಿ ಆಗೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಚ್ಛೆ ಪಡ್ತೇನೆ. ಆದರೆ ನಮ್ಮ ಕಾರ್ಯಕ್ರಮಕ್ಕೆ ನಾವು ಯಾರೂ ಆಹ್ವಾನ ಮಾಡ್ದೇನೆ ವಾಲಂಟ್ರಿಯಾಗಿ ಬಂದು ಅವರದೇ ಆದಂಥ ಅಹವಾಲುಗಳನ್ನ ಜನರ ಮುಂದೆ ಬೆತ್ತರಿಸಿ ಅವರ ಮನ ಪರಿವರ್ತನೆ ಆಗೋದಕ್ಕೆ ಬಹಳ ಕಾರಣೀಭೂತರಾದರು. ಅವರಿಗೆ ನನಗೆ ಎಷ್ಟು ಅಭಿನಂದನೆಗಳು ಸಲ್ಲಿಸಿದ್ರು ಕೂಡ ಸಾಕಾಗೋದಿಲ್ಲ. ಅದೇ ರೀತಿ ನಮ್ಮ ಆನೇಕಲ್ ಭಾಗದಲ್ಲಿ ಒಳ್ಳೊಳ್ಳೆ ಮೇಧಾವಿಗಳಿದ್ದಾರೆ, ಪ್ರಗತಿಪರರಿದ್ದಾರೆ, ಚಿಂತಕರಿದ್ದಾರೆ. ಎಕ್ಸಾಂಪಲ್ ಸಮೇತ ಅವರು ಅವರ ಮನದಾಳದ ಇಚ್ಛೆಯನ್ನ, ಸಂವಿಧಾನ ಅಂದ್ರೇನು, ಸಂವಿಧಾನದ ಏನು ಉಪಯೋಗ ಇದೆ, ಬೇರೆ ಬೇರೆ ದೇಶಕ್ಕೂ ನಮ್ಮ ದೇಶಕ್ಕೂ ಇರುವಂತಹ ವ್ಯತ್ಯಾಸಗಳೇನು, ಸಂವಿಧಾನ ಇದರಿಂದ ಆಗುವಂತಕ್ಕಂಥ ಅನುಕೂಲಗಳೇನು ಅಂತಕ್ಕಂಥ ಅಂಶಗಳನ್ನ ಉದಾಹರಣೆಗಳ ಮೂಲಕ ಅವರು ಎಲ್ಲರೂ ಕೊಟ್ಟಿದ್ದಾರೆ. ಆ ಒಂದು ಇದರಲ್ಲಿ ನಾವು ಸಮಾಜವನ್ನ ಪರಿವರ್ತನೆ ಮಾಡ್ಕೊಂಡು ಹೋಗ್ಬೋದು. ಈ ಬೂದಿ ಮುಚ್ಚಿದ ಕೆಂಡ ಇದ್ದಾಗೆ ನಾವು ಆ ಕೆಂಡ ಬಿಟ್ರೆ, ಬೂದಿ ಮುಚ್ಕೊಂಡ್ಬಿಟ್ರೆ ಕೆಂಡ ಆ ಪವರ್ ಕಡಿಮೆ ಆಗ್ಬಿಡ್ತದೆ. ನಾವು ಸದಾ ಓದಬೇಕು. ಈ ಓದಕ್ಕಿಂತ ವಿದ್ಯೆಗಿಂತ ಅತಿ ದೊಡ್ಡದಾಗಿರ್ತಕ್ಕಂಥದ್ದು ಯಾವಿಲ್ಲ, ವಿದ್ಯೆಗಿಂತ ಮಿಗಿಲಾದ್ದು ಯಾವುದೂ ಇಲ್ಲ.
ಎಲ್ಲಕ್ಕಿಂತ ದೊಡ್ಡದ್ದೇ ವಿದ್ಯೆ. ವಿದ್ಯೆಯನ್ನು ಪಡೆಯಿರಿ, ಸಂವಿಧಾನವನ್ನ ರಕ್ಷಣೆ ಮಾಡಿ, ದೇಶವನ್ನ ರಕ್ಷಣೆ ಮಾಡಿ, ನಿಮ್ಮ ಮನೆಗಳನ್ನ ರಕ್ಷಣೆ ಮಾಡಿ, ನಿಮ್ಮ ತಾಲೂಕುಗಳನ್ನ ರಕ್ಷಣೆ ಮಾಡಿರ್ತಕ್ಕಂಥ ಅಂಶಗಳನ್ನ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳು, ಲೀಡರ್ಗಳು ಮತ್ತೆ ಅಧಿಕಾರಿಗಳು ಎಲ್ಲರೂ ತಿಳಿಸಿದ್ದಾರೆ. ನಿಮ್ಮ ಪತ್ರಿಕಾ ಮಾಧ್ಯಮ ಮೂಲಕ, ಈ ಎಲೆಕ್ಟ್ರಾನಿಕ್ ಮೀಡಿಯಾ ಮೂಲಕ ಇನ್ನು ಹೆಚ್ಚಿನ ಪ್ರಚಾರ ತಾವು ಮಾಡಬೇಕು ಅಂತೇಳಿ ತಾವು ಬಂದಿರೋದಕ್ಕೆ ತಮ್ಗೆಲ್ಲರಿಗೂ ಕೂಡ ಆ ಕೃತಜ್ಞತೆಗಳನ್ನು ಅರ್ಪಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಎಪ್ಪತ್ತಾರನೇ ವರ್ಷದ ಏನು ಸಂವಿಧಾನ ಅರ್ಪಣೆ ಆದಂತಹ ದಿನವನ್ನ ಇವತ್ತು ಆನೇಕಲ್ ತಾಲೂಕಲ್ಲಿ ಮಕ್ಕಳು ಮತ್ತೆ ಎಲ್ಲ ಡಿಪೋ ಅಧಿ ಅಧಿಕಾರಿ ವರ್ಗದವರು ಆಚರಣೆ ಮಾಡೋದು ಬಹಳ ಸಂತೋಷವಾದ ವಿಚಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತಲ್ಲಿ ಯಾರು ಓದಿದಷ್ಟು ಡಿಗ್ರಿಗಳು, ಮೂವತ್ತೆರಡು ಡಿಗ್ರಿಗಳನ್ನ ಓದಿ ಜಗತ್ತಿಗೆ ಬೆಳಕಾಗಿರುವಂತ ಏಕೈಕ ವ್ಯಕ್ತಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಈ ದೇಶಕ್ಕೆ ಸಂವಿಧಾನ ಆದ್ರೆ ಕರಡು ಆ ಕರಡು ಸಮಿತಿಗೆ ಅಧ್ಯಕ್ಷರಾಗಿರ್ತಾರೆ. ಆಮೇಲೆ ಅವರೇ ಸ್ವತಃ ಕೈಯಲ್ಲೇ ಕೂಡ ಅವ್ರು ಬರ್ದಿರೋ ಲಿಖಿತ ಸಂವಿಧಾನ ಅವ್ರ ಕೈಯಿಂದನೇ ಬರ್ದಿರೋಂಥದ್ದು. ಅವರು ಏಳ್ನೂರು ಅನುಚ್ಛೇದಗಳಿತ್ತು ಮೊದಲು. ಅವರು ಪಾರ್ಲಿಮೆಂಟ್ ಅಲ್ಲಿ ಅವರೊಬ್ಬರೇ ಎಲ್ಲಾ ಅನುಚ್ಛೇದ ಅನು ಏನು ಪ್ರಬಂಧಗಳನ್ನ ಮಂಡಿಸಿದಾಗ ಅವರು ಇಡೀ ಪಾರ್ಲಿಮೆಂಟ್ ಅಲ್ಲಿ ಮುನ್ನೂರ ತೊಂಬತ್ತೈದು ಅನುಚ್ಛೇದಗಳನ್ನ ಉಳಿಸಿದ್ರು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆಯುವಾಗ ಅವರಿಗೆ ಮೂರು ವರ್ಷ ಅವಕಾಶ ಕೊಟ್ಟಿದ್ರು. ಆದ್ರೆ ಅವರು ಬ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸಗಳಲ್ಲಿ ಭಾರತದ ಸಂವಿಧಾನ ಸಂಪೂರ್ಣವನ್ನು ಮುಗಿಸಿ ನಮ್ಮ ದೇಶಕ್ಕೆ ಅರ್ಪಣೆ ಮಾಡಿದಂಥವ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನವನ್ನು ಅರ್ಪಣೆ ಮಾಡುವಾಗ ಒಂದು ಮಾತನ್ನ ಹೇಳ್ತಾರೆ, ನಾನು ಬರ್ದಿರಂತ ಸಂವಿಧಾನ ಕೇವಲ ಹತ್ತು ವರ್ಷ ಮಾತ್ರ ಜಾರಿ ಆದ್ರೆ ಮಾ ಜಾರಿ ಆದ್ರೆ ಈ ದೇಶದಲ್ಲಿ ಹಸಿಮುಕ್ತ ರಾಷ್ಟ್ರ ಆಗ್ತದೆ, ಆಮೇಲೆ ಏನು ಶಿಕ್ಷಣ, ಉದ್ಯೋಗ ಎಲ್ಲ ಸಿಗ್ತದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಆದ್ರೆ ಇವತ್ತು ದುರಂತ ಏನಂದ್ರೆ ಎಪ್ಪತ್ತಾರನೇ ವರ್ಷ ಇವತ್ತು ಸಂವಿಧಾನ ದಿನಾಚರಣೆ ಮಾಡೋದು ಸ್ಥಿತಿಯಲ್ಲಿ ಭಾರತ ದೇಶ ಇವತ್ತು ಹಸಿಮುಕ್ತ ರಾಷ್ಟ್ರ ಅಲ್ಲ, ಇವತ್ತು ಹಸಿವಿನಿಂದ ಸಾಯ ನರಳಿ ಸಾಯ್ತಾರಂತ ಪರಿಸ್ಥಿತಿ. ಮೂವತ್ತು ಕೋಟಿ ಜನಸಂಖ್ಯೆ ಇವತ್ತು ಭಾರತ ದೇಶದಲ್ಲಿ ಆ ಸ್ಥಿತಿಯನ್ನು ಅನುಭವಿಸ್ತಾ ಇದಾರೆ. ಅದಕ್ಕೆ ಇವತ್ತು ಈ ದೇಶದ ಆಳುವ ಸರ್ಕಾರಗಳು ಬಡವರ ಪರ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಈ ದೇಶದಲ್ಲಿ ಯಾರು ಸಣ್ಣ ಸಣ್ಣ ಜಾತಿಗಳಿದಾವೋ ಅವ್ರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ಕೊಂಡಿದ್ರು. ಇವತ್ತು ಅದು ಸಂಪೂರ್ಣವಾಗಿ ಸೋ ಸೋತೋಗಿದೆ. ಇವತ್ತು ಆಳುವ ಸರ್ಕಾರಗಳು ಬಡವರ ಪರವಾಗಿ ಕೆಲಸ ಮಾಡಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಭಾರತ ದೇಶದಲ್ಲಿ ಅವ್ರು ಕೊಟ್ಟಂತ ಹಿಂಸೆ ಕೊಟ್ಟರು ಕೂಡ ಅವರು ಯಾವುದೇ ಆರು ಸಾವಿರ ಜಾತಿಗೂ ಒಂದು ಜಾತಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಭಾರತದ ಸಂವಿಧಾನವನ್ನು ಕೊಟ್ಟಿರೋದು ಬಹಳ ಮಹತ್ವವಾದದ್ದು. ಯಾಕೆಂದ್ರೆ ವಿಶ್ವಸಂಸ್ಥೆ ಹೇಳ್ತದೆ, ಆ ದೇಶದಲ್ಲಿ ಅಸ್ಪೃಶ್ಯತೆ ಆಚರಣೆ ನಡೆಸಿದ್ರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅಲ್ಲಿ ಪ್ರತಿಯೊಂದು ಪ್ರಜೆಗೂ, ಮಹಿಳೆಯರಿಗೂ ಮತ್ತು ಪುರುಷರಿಗೆ ಸಮಾನ ಅವಕಾಶವನ್ನ ಕೊಟ್ಟು ಈ ದೇಶದಲ್ಲಿ ಕೀರ್ತಿ, ಈ ಪ್ರಪಂಚದಲ್ಲಿ ಕೀರ್ತಿಯನ್ನ ಗಳಿಸಿದ್ದಾರೆ ಅಂತೇಳಿ ಭಾರತ ಈ ನೂರ ಇಪ್ಪತ್ತೈದನೇ ಜಯಂತಿಯನ್ನ ವಿಶ್ವಸಂಸ್ಥೆ ಆಚರಣೆ ಮಾಡೋ ಮುಖಾಂತರ ಜಗತ್ತಲ್ಲಿ ಜ್ಞಾನ ಏನಾದ್ರೂ ಇದೆ ಅಂದ್ರೆ ಅದು ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಘೋಷಣೆ ಮಾಡುತ್ತೆ ವಿಶ್ವಸಂಸ್ಥೆ. ಇವತ್ತು ನಾವೆಲ್ಲರೂ ಪುಣ್ಯ ಮಾಡಿದೀವಿ, ಅಂತ ಸಂವಿಧಾನ ನಮಗೆ ಸಿಕ್ಕಿರೋದು ಭಾಗ್ಯ. ಇವತ್ತು ಕೂಡ ಸಂವಿಧಾನದಿಂದ ನಾವೆಲ್ಲ ಬದುಕ್ತಾ ಇದೀವಿ. ಇವತ್ತು ಎಲ್ರಿಗೂ ವಿದ್ಯಾಭ್ಯಾಸ ಸಿಗ್ತದೆ, ಎಲ್ರಿಗೂ ನೌಕರಿ ಸಿಗ್ತದೆ, ಎಲ್ರೂ ಕೂಡ ಪ್ರೀತಿ, ಬಾಂಧವ್ಯ, ಸೋದರತ್ವ, ಕರುಣೆ, ಮೈತ್ರಿ ಇದೆಲ್ಲ ಸಿಕ್ಕಿದೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸಂತೋಷವಾಗಿ ಬಾಳ್ತಾ ಇದೀವಿ. ಇವತ್ತೆಲ್ಲರೂ ಕೂಡ ನೆಮ್ಮದಿಯಾಗಿ ಮಹಿಳೆಯರು ಮತ್ತು ಪುರುಷರು ಸಮಾನ ಅವಕಾಶದಿಂದ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇವೆ.
ಸಂವಿಧಾನ ಅದ ಅಂಗೀಕಾರ ಆಗಿರುವಂತಹ ಇವತ್ತಿನ ದಿವಸ ಇದು ಬಹಳ ಒಂದು ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡುವಂಥದ್ದು ಮತ್ತು ಖುಷಿಯಿಂದ ನಮ್ಮ ಜನರೆಲ್ಲರೂ ಮಾಡುವಂತ ಒಂದು ಸಂವಿಧಾನ. ಇದರಲ್ಲಿ ಬರೀ ನಿಮ್ನ ವರ್ಗದವರು ಅಷ್ಟೇ ಮಾಡ್ಬೇಕಂತ ಅನ್ನೋದು ಒಂದು ಅನ್ನುವಂಥದ್ದಲ್ಲ, ಎಲ್ಲಾ ವರ್ಗದವ್ರಿಗೂ ಕೂಡ ಈ ಸಂವಿಧಾನದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಇದರದ ಫಲಾನುಭವಿ ಸೇರ್ಬೇಕು ಅಂತ ಹೇಳಿ ಮಾಡಿರುವಂಥದ್ದು. ಸೊ ಅಂಥದ್ರಲ್ಲಿ ವಿಶೇಷವಾಗಿ ಹೆಚ್ಚಿನ ಒಂದು ಏನಾದರೂ ಒಂದು ಕ್ರೆಡಿಟ್ ಏನಾದ್ರು ಹೋಗುತ್ತೆ ಅಂತಂತ ಹೇಳಿದ್ರೆ ಆದ್ರೆ ಅದು ಮಹಿಳೆಯರಿಗೆ. ಯಾಕಂದ್ರೆ ಮಹಿಳೆಯರಿಗೆ ಎಜುಕೇಶನ್ ಅಲ್ಲಿ ನಿಮ್ಗೆ ಇದ್ದಿದ್ದಿಲ್ಲ, ಯಾವುದೇ ಒಂದು ಆಸ್ತಿಯಲ್ಲಿ ನಿಮ್ಗೆ ಪಾಲು ಇದ್ದಿದ್ದಿಲ್ಲ, ಯಾವುದೇ ಒಂದು ಆರ್ಥಿಕತೆಯಲ್ಲಿ ನಿಮ್ಗೆ ಕೇಳುವಂಗಿದ್ದಿದ್ದಿಲ್ಲ. ಅಂತ ಒಂದು ಫಿಫ್ಟಿ ಪರ್ಸೆಂಟ್ ಇರುವಂತಹ ಇಡೀ ವರ್ಲ್ಡ್ ವರ್ಲ್ಡಿನ ಜಗತ್ತಿನಲ್ಲಿ ನಮ್ಮ ದೇಶದಲ್ಲಿ ಎಷ್ಟು ತುಳಿತಕ್ಕೆ ಒಳಗಾಗಿದ್ರಂದ್ರೆ ಅದು ಕೇಳಕ್ ಹೋಗ್ಬಾರ್ದು. ಎಂತ ಎಂತ ಘಟನೆ ಕೇರಳ ಅಲ್ಲಿ ಹಿಡ್ಕೊಂಡು ನೀವು ಇವತ್ತು ಕಾಶ್ಮೀರ ತನಕ ನೋಡ್ರಿ, ಎಲ್ಲ ಮಹಿಳೆಯರ ಮೇಲೆ ಎಷ್ಟು ದೌರ್ಜನ್ಯ ಇತ್ತಂತೇಳಿ. ಆ ಅವರು ಒಂದು ಬಟ್ಟೆಗಳು ಕೂಡ ಇದ್ದಿದ್ದಿಲ್ಲ. ಅಂತ ಒಂದು ಸ್ಥಿತಿಯಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನದ ಒಂದು ಎಲ್ಲ ಒಂದು ಎರಡು ವರ್ಷ ಆ ಹನ್ನೊಂದು ತಿಂಗಳ ಹದಿನೈದು ದಿವಸ ತನಕ ಪರಿಶ್ರಮ ಪಟ್ಟು ಮಾಡಿರುವಂತ ಸಂವಿಧಾನ ದಿನಾಚರಣೆ ಮಾಡಿದ್ದು ಇವತ್ತು ಬಹಳ ವಿಶೇಷ. ಇವತ್ತು ಸರ್ಕಾರ ಕೂಡ ಇದಕ್ಕೂ ಸುತ್ತೋಲೆ ಹೊರಡಿಸಿ ಎಲ್ಲಾ ಇಲಾಖೆಯಲ್ಲಿ ನೀವು ಆಚರಣೆ ಮಾಡಬೇಕು, ಎಲ್ಲಾ ಮುಖಂಡರನ್ನು ಕರೆಸಬೇಕು, ನೀವು ಅವ್ರ ಕೂಡ ಮುಖಾಂತರ ಮಾಡಿಸ್ಬೇಕು, ಎಲ್ಲರಿಗೂ ತಿಳುವಳಿಕೆ ಆಗ್ಬೇಕು. ಆಮೇಲೆ ನಮ್ಮ ಸಾಮಾನ್ಯ ಆಗಿರುವಂತ ಯುವಕರಲ್ಲಿ ಈ ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನೋದು ನಮ್ಮ ಸರ್ಕಾರದ ಒಂದು ಕಳಕಳಿ. ಇದು ನಮ್ಮ ಸರ್ಕಾರದ ಯಾರ್ಯಾರು ಮೇಲೆ ಒಂದು ಹಂತದಲ್ಲಿದ್ದಾರೆ, ತಹಸೀಲ್ದಾರ್ ಆಗ್ಬೋದು, ಬಿ ಒ ಆಗ್ಬೋದು, ಇ ಒ ಆಗ್ಬೋದು, ಆಮೇಲೆ ರೆವೆನ್ಯೂ ಆಫೀಸರ್ ಆಗ್ಬೋದು, ಲ್ಯಾಂಡ್ ಆಗಿರ್ಬೋದು, ಶಾಲಾ ಕಾಲೇಜುಗಳಾಗಿರ್ಬೋದು. ಈ ಸಂದರ್ಭ ಇವೆಲ್ಲವೂ ಕೂಡ ಆಚರಣೆ ಮಾಡಬೇಕು. ಸುತ್ತಲೇ ಒಂದು ಬಹಳ ಒಂದು ಪ್ರಸ್ತುತವಾಗಿದೆ ಈ ಸಂದರ್ಭದಲ್ಲಿ. ಹಾಗಾಗಿ ಇವತ್ತು ನಾವು ಒಂದು ಆ, ಪ್ರಜಾಪ್ರಭುತ್ವ ಮಾಡಿದ್ರಲ್ಲಿ ಬಹಳ ಅರ್ಥಪೂರ್ಣವಾಗಿದೆ. ಅದರ ಆಶಯಗಳೇನಿದಾವಲ್ಲ ನಮ್ಮಲ್ಲೇನು ಸಮಾನತೆ ಇರ್ಬೋದು, ಆಮೇಲೆ ಅದರ ಜೊತೆಗೆ ಪ್ರಜಾಪ್ರಭುತ್ವದಲ್ಲಿರುವಂತಹ ಒಂದು ಭಾರತತ್ವ ಇರ್ಬೋದು, ಸೊ ಅದೇ ರೀತಿ ಇರುವಂತಹ ನಮ್ದು ಫ್ರೀಡಮ್ಸ್ ಇರ್ಬೋದು, ಇವೆಲ್ಲದಕ್ಕೂ ಕೂಡ ಅರಿವು ಮೂಡ್ತಾರೆ. ಯಾಕಂದ್ರೆ ಬೆಂಕಿ ನೋಡಿ ಯಾವಾಗಲೂ ಉರಿತಾ ಇರ್ತಿರತ್ತೆ, ಆದ್ರೆ ಬೆಂಕಿಗೆ ಏನಾಗತ್ತೆ, ಸ್ವಲ್ಪ ಸಂದರ್ಭ ಆದ್ಮೇಲೆ ಆಗತ್ತೆ, ಸ್ವಲ್ಪ ಕಡಿಗೆ ಎಲ್ಲ ಕಡಿಮೆ ಆದ್ಮೇಲೆ ಅದ್ರ ಮೇಲೆ ಬೂದಿ ಮುಚ್ಕೊಳ್ಳುತ್ತೆ, ತಿರ್ಗಿ ಅದು ಆವರಣೆ ಮಾಡ್ಕೊಂಡ್ಬಿಡುತ್ತೆ. ನಮ್ ಜನ ಕೂಡ ಹಂಗೆ ಬೂದಿ ಮುಚ್ಚಿ ಮುಚ್ಚಿ ಮುಚ್ಕೊಂಡ್ಬಿಡುತ್ತೆ. ತಿರ್ಗಿ ಏನ್ ಮಾಡ್ಬೇಕು, ನಾವು ಸ್ವಲ್ಪ ಬೆಂಕಿಗೆ ಏನ್ ಮಾಡ್ಬೇಕು, ಒಂದು ರಟ್ಟು ಪೇಪರ್ ತಗೊಂಡು ಹೆಂಗೆ ಹಿಂಗೆ ಎಲ್ಲ ಆಳ್ಕಳಿಸಿದ ಮೇಲೆ ತಿರ್ಗಿ ಅದು ಬೆಂಕಿ ಹತ್ಕೊಳ್ಳುತ್ತೆ. ಸಂವಿಧಾನ ಅನ್ನೋ ಕೂಡ ಹಂಗೆ ಕೂಡ. ಯಾಕಂದ್ರೆ ಈಗಿನ ಪ್ರೆಸೆಂಟ್ ಟ್ರೆಂಡ್ ನಲ್ಲಿ ಆ ಒಂದು ಏನು ಮೀಡಿಯಾ ಒಂದು ಹಂತದಲ್ಲಿ ಸಮಾಜದಲ್ಲಿ ಆಗಿರೋ ಬದಲಾವಣೆಯಲ್ಲಿ ಯುವಕರು ಸುಮಾರು ಕಡೆ ದಾರಿ ತಪ್ತಾ ಇದ್ದಾರೆ, ಜನರು ಕೂಡ ದಾರಿ ದಾರಿ ತಪ್ತಾ ಇದ್ದಾರೆ. ಅವೆಲ್ಲ ನಾವು ಒಂದೊಂದ್ಸಲ ನಾವು ಬೆಂಕಿ ಮೇಲೆ ನೀವು ಬೂದಿ ಹಿಂಗೆ ಆರಿಸುವಂತ ಕೆಲಸ ಮಾಡಿದ್ರೆ ತಿರ್ಗಾ ಸಂವಿಧಾನ ಪ್ರಜ್ವಲ್ ಆಗಿ ಮತ್ತೆ ತಿರ್ಗಾ ಅದು ಬೆಳೆಯುತ್ತೆ. ಬೆಳೆಯೋದ್ರ ಉದ್ದೇಶ ಏನಂದ್ರೆ ಅಲ್ಟಿಮೇಟು ನಮ್ಮ ಜನರಲ್ಲಿ ಒಂದು ಒಳ್ಳೆಯ ಭಾವನೆ ಮೂಡಬೇಕು, ಸಮಾಜದಲ್ಲಿ ತಮ್ಮದೇನು ಆತ್ಮಸಾಕ್ಷಿ ಏನಿದೆ ಅದನ್ನು ಮೂಡಬೇಕು, ತಮ್ಮದು ಏನು ಆ, ಸಂವಿಧಾನದಲ್ಲಿ ಸಮಾನವಾಗಿ ಬಾಳ್ಲಿಕ್ಕೆ ಏನೇನು ನಮ್ಮ ಕೊಟ್ಟಿದ್ದಾರೆ ಹ್ಯೂಮನ್ ರೈಟ್ಸ್ ಏನಿದಾವೆ ಅದನ್ನೆಲ್ಲ ನೀವು ತಿಳ್ಕೊಬೇಕು, ಜವಾಬ್ದಾರಿ ತಿಳ್ಕೊಬೇಕು. ಆಮೇಲೆ ಈ ಸಮಾಜನೂ ಮತ್ತು ಈ ದೇಶನೂ ಕರ್ನಾಟಕನು ಜನನು ಕೂಡ ಆ, ಉತ್ತರೋತ್ತರವಾಗಿ ಅಭಿವೃದ್ಧಿ ಅಂತ ಕೊಂಡೊಯ್ಬೇಕು ಅನ್ನುವಂಥದ್ದು ಒಂದು ಆಸೆ ಸಂವಿಧಾನದ ಹೊರತು ಸಂವಿಧಾನ ಯಾರು ಏನು ನೀನು ಹಿಂಗೆ ಹಂಗೆ ಅಂತ ಹೇಳುವಂಥದ್ದಲ್ಲ. ಆ ಅಂಬೇಡ್ಕರ್ ಕೂಡ ಅವಾಗೆ ಅಂದಿದ್ದಾರೆ ಏನಂತ ಹೇಳಿ, ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಜಾತಿ ಇರ್ಬೋದು, ಭಾಷೆವಾರ ಇರ್ಬೋದು, ಪ್ರಾಂತವಾರ ಇರ್ಬೋದು, ಆದ್ರೆ ಮುಂದೊಂದು ದಿವಸ ಈ ಸಂವಿಧಾನ ಏನಾದರೆ ಬ ಕತ್ರೆ ಅಂದ್ರೆ ಒಂದು ಲ್ಯಾಪ್ಸ್ ಏನಾರ ಆಗ್ತಾ ಇತ್ತಂದ್ರೆ, ಸಂವಿಧಾನ ಏನಾರ ಹೋಗ್ತಾ ಇದೆ ಅಂತಾರೆ, ಅಂತ ಸಂದರ್ಭದಲ್ಲಿ ಎಲ್ಲಾ ಜನರು ಒಂದಾಗ್ತಾರೆ, ಮತ್ತೆ ಸಂವಿಧಾನ ಮುಂದುವರಿಸ್ತಾರೆ ಅಂತ ಅವಾಗಲೇ ಹೇಳಿದ್ರು ಅಂಬೇಡ್ಕರ್ ಅವರು. ಹಾಗಾಗಿ ಇವತ್ತು ನೋಡಿ ನಮ್ಮ ಸುತ್ತಮುತ್ತಲ ಕಂಟ್ರಿಗಳು ಎಲ್ಲ ಜನ ಆ ಜಂಜಿಗಾಗ್ಬೋದು, ಬೇರೆ ಬೇರೆ ಕಾರಣದ ಆಗ್ಬೋದು, ಆರ್ಥಿಕವಾಗಿ ಎಲ್ಲ ದಿವಾಳಿಯಾಗಿ ಹೋಗ್ಬಿಟ್ಟಿದಾವೆ. ಆದ್ರೆ ಇವತ್ತು ನೋಡಿ ನಮ್ಮ ಸಂವಿಧಾನ ಗಟ್ಟಿ ಇರೋದಕ್ಕೆ ಇವತ್ತು ಯಾವ ರೀತಿಯಾಗಿ ಅಭಿವೃದ್ಧಿಯಾಗಿ ಹೋಗ್ತಾ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು, ಹೌದಲ್ಲ? ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ನೋಡಿ, ಇವತ್ತು ಈ ಎಲ್ಲ ದೇಶಕ್ಕೆ ಎಲ್ಲ ಕರ್ನಾಟಕ ಎಲ್ಲ ಸ್ಟೇಟಿಗೆ ಹೇಳ್ಬೋದು, ಆದ್ರೆ ಸೆಕೆಂಡ್ ಹೈಯೆಸ್ಟ್ ರೆವೆನ್ಯೂ ಜನರೇಟ್ ಮಾಡೋದೇ ಕರ್ನಾಟಕ ಆರ್ಥಿಕತೆಯಲ್ಲಿ. I T B T ಇರ್ಬೋದು, ಎಲ್ಲ ರೀತಿಯಿಂದ ಅಭಿವೃದ್ಧಿ ಆಗೋದಕ್ಕೆ ಕಾರಣ ಅಂದ್ರೆ ಸಂವಿಧಾನ. ಸಂವಿಧಾನದಲ್ಲಿ ಇರುವಂತ ನಂಬಿಕೆ ನಮ್ಮ ಜನರು ಇಲ್ಲಿ ರಾಜಕೀಯ ಒಂದು ಇಚ್ಛಾಶಕ್ತಿಯಿಂದ ಹೋಗ್ತಾ ಇದೆ. ಹಾಗಾಗಿ ಅದೇ ರೀತಿಯಾಗಿ ಈ ಸಂವಿಧಾನ ಇವತ್ತು ದಿನಾಚರಣೆ ನಮ್ಮ ಆನೇಕಲ್ನಲ್ಲಿ ಮಾಡಿದ್ದಾರೆ. ನಮ್ಮೆಲ್ಲ ನಮ್ಮ ದಲಿತ ಮುಖಂಡರೆಲ್ಲ ಪಾಪ ಕರೆದಿದ್ದಾರೆ ಸಮಾಜ ಸಮಾಜ ಇಲಾಖೆಯಿಂದ. ನಮ್ಗೆ ಬಹಳ ಸಂತೋಷ ಇದೆ ನಮ್ಮ ಸರ್ ಬಗ್ಗೆ, ನಮ್ಮ ಯಡಿಯವ್ರ ಬಗ್ಗೆ ಕರೆದು ಮಾತಾ ಮಾಡಿದ್ದಾರೆ. ಇದೇ ರೀತಿ ಕಾರ್ಯಕ್ರಮ ಮುಂದೆ ಆಗ್ತಾ ಇರ್ಬೇಕಂತ ಹೇಳ್ತಾ, ತಮ್ಮ ಮೀಡಿಯಾ ಕೂಡ ಬಂದಿದ್ದೀರಿ, ಹೆಚ್ಚು ಪ್ರಸಾರ ಮಾಡ್ತಿದ್ದೀರಿ. ತಮ್ಮ ಮೀಡಿಯಾಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ಇದು ನಮ್ಮ ಸೋಷಿಯಲ್ ವೆಲ್ಫೇರ್ ಇಲಾಖೆಯಿಂದ ಮತ್ತು ಈ ಆನೇಕಲ್ ಭಾಗದಲ್ಲಿರುವಂತಹ ಎಲ್ಲರ ಕಡೆಯಿಂದ ನಾನು ನಿಮ್ಗೆ ಧನ್ಯವಾದಗಳು ಬಯಸ್ತೀನಿ.